ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ನಾವು ವೇಸ್ಟ್ ಅಂತ ಬಿಸಾಕುವಂಥ ಐಟಮ್ಸ್ ಎಲ್ಲ ಯಾವ ರೀತಿ ನಾವು ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಶಾಂಪೂವನ್ನು ಯೂಸ್ ಮಾಡಿದ ನಂತರ ಆಗೋಗಿದೆ ಅಂತ ಬಿಸಾಕ್ತಾ ಇರ್ತೀವಿ. ಅದನ್ನು ಯಾವ ರೀತಿ ನಾವು ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಫಸ್ಟ್ ನಾವು ಈ ರೀತಿ ಆಗೋಗಿರೋಂಥ ಶಾಂಪೂವನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಈ ಸೈಡ್ಸ್ ಎಲ್ಲ ಕಟ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಆದರೂ ನಮಗೆ ಶಾಂಪು ಅನ್ನೋದು ಸಿಗುತ್ತೆ. ಅದನ್ನು ನಾವು ಸ್ವಲ್ಪ ನೀರನ್ನು ತಗೊಂಡು ಆ ನೀರಿನಲ್ಲಿ ಈ ಶಾಂಪೂವನ್ನು ನಾವು ಚೆನ್ನಾಗಿ ರಬ್ ಮಾಡಿ ಹಾಕಿದ್ರೆ ನಮಗೆ ತುಂಬ ಜಾಸ್ತಿ ಶಾಂಪು ಅನ್ನೋದು ಸಿಗುತ್ತೆ. ಅದನ್ನು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ. ಈ ರೀತಿ ಕಟ್ ಮಾಡಿ ಹಾಕಿರುವಂಥ ಶಾಂಪೂವನ್ನು ನಾವು ಒಂದು ಸ್ಪ್ರೇ ಬಾಟಲ್ಸ್ ಸಿಗುತ್ತಲ್ಲ ಮನೆಯಲ್ಲಿ, ಡೆಟಾಯಿಲು ಇಲ್ಲಾಂದರೆ ಏನಾದರೂ ಸ್ಯಾನಿಟೈಸರ್ ಬಾಟಲ್ಸ್, ಈ ರೀತಿ ಸ್ಪ್ರೇ ಬಾಟಲ್ಸ್ ಇರುತ್ತಲ್ಲ, ಆ ಬಾಟಲಲ್ಲಿ ಈ ನೀರನ್ನು ಹಾಕ್ಕೊಂಡ್ರೆ ನಾವು ಸ್ಟೌವನ್ನು ಕ್ಲೀನ್ ಮಾಡುವಾಗ ಸ್ವಲ್ಪ ಇದನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಬೋದು. ಮತ್ತು ಹ್ಯಾಂಡ್ ವಾಶ್ ಟೈಪನ್ನು ನಾವು ಯೂಸ್ ಮಾಡ್ಕೋಬೋದು. ಹ್ಯಾಂಡ್ ವಾಶ್ ಇಲ್ದಿರೋವಾಗ ನಾವು ತಗೊಳ್ಳೋಕ್ಕಿಂತನೂ ಈ ರೀತಿ ನಾವು ವೇಸ್ಟ್ ಅಂತ ಬಿಸಾಕಿರೋಂಥ ಶಾಂಪೂಯಿಂದ ನಾವು ಹ್ಯಾಂಡ್ ವಾಶನ್ನು ರೆಡಿ ಮಾಡ್ಕೋಬೋದು. ನಮ್ಗೆ ಬೇಕಿದ್ದಾಗ ನಾವು ಈ ರೀತಿ ಹ್ಯಾಂಡ್ ವಾಶನ್ನು ಯೂಸ್ ಮಾಡಿಕೊಂಡು ಈ ನೀರಿನಿಂದ ನಾವು ಕೈಯನ್ನು ತೊಳಿಬೋದು. ಈ ರೀತಿ ನಾವು ಮನೆ ಒರೆಸುವಾಗ ಒಂದು ಡ್ರಾಪು, ಇಲ್ಲಾಂದರೆ ಹ್ಯಾಂಡ್ ವಾಶ್ ಮಾಡ್ಕೊಳ್ಳುವಾಗ ನಾವು, ಇಲ್ಲಾಂದರೆ ಸ್ಟೌವನ್ನು ಕ್ಲೀನ್ ಮಾಡುವಾಗ ಈ ರೀತಿ ಎಷ್ಟೊಂದು ಶಾಂಪೂಗಳು ನಾವು ಆಗೋಗಿದೆ ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಇದಕ್ಕೆಲ್ಲ ನಮಗೆ ಯೂಸ್ ಆಗುತ್ತೆ. ಈ ರೀತಿ ಎಲ್ಲವನ್ನು ಸ್ಪ್ರೆಡ್ ಮಾಡಿಕೊಂಡು ಅದನ್ನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನಾವು ಈ ರೀತಿ ಹ್ಯಾಂಡ್ ವಾಶನ್ನು ಈ ರೀತಿ ತೊಳ್ಕೊಂಡ್ರೆ ತುಂಬ ಈಸಿಯಾಗಿ ಇರುತ್ತೆ. ನಾವು ಹ್ಯಾಂಡ್ ವಾಶ್ಗೆ ನಾವು ದುಡ್ಡು ಕೊಟ್ಟು ಈ ರೀತಿ ಖರ್ಚು ಮಾಡೋಕ್ಕಿಂತನೂ ಮನೆಯಲ್ಲಿರುವಂಥ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಈ ಟಿಪ್ ಕೂಡ ಯೂಸ್ ಆಗುತ್ತೆ ನಿಮ್ಗೆ. ಈ ಟಿಪ್ ತುಂಬ ಯೂಸ್ ಆಗಿದೆ ಅಂದ್ಕೊತೀನಿ. ನಿಮ್ಗೆ ಸ್ವಲ್ಪ ಅದು ಯೂಸ್ ಆಗುತ್ತೆ ಅಂದಲ್ಲಿ ಒಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ರೀತಿ ಮೊಬೈಲ್ ಬಾಕ್ಸ್ಗಳನ್ನು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಆ ಬಾಕ್ಸನ್ನು ಯಾವ ರೀತಿ ರೀಯೂಸ್ ಮಾಡ್ಕೋಬೇಕಂತ ತೋರಿಸ್ತೀನಿ. ನಾನು ಈ ರೀತಿ ಮೊಬೈಲ್ ಬಾಕ್ಸಲ್ಲಿ ನನಗೆ ಯಾವಾಗ ಏನು ಬೇಕೋ ಅವೆಲ್ಲ ನಾನು ಈ ರೀತಿ ನನಗೆ ಬೇಗ ಸಿಗಬೇಕು ಅಂತ ಎಲ್ಲವನ್ನು ಈ ಮೊಬೈಲ್ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಪ್ಲಾಸ್ಟರ್ ಬೇಕು ನಮ್ಗೆ ಅರ್ಜೆಂಟಾಗಿ, ನಮಗೆ ಪ್ಲಾಸ್ಟರ್ ಬೇಕು, ಮತ್ತು ಫೆವಿಕ್ವಿಕ್ ಬೇಕು, ಒಂದು ಕ್ಲಿಪ್ ಬೇಕು, ಇಲ್ಲಾಂದರೆ ಒಂದು ಹೇರ್ ಪಿನ್ ಬೇಕು, ಮತ್ತು ಇವೆಲ್ಲ ಏನೇನು ಬೇಕೋ ಅರ್ಜೆಂಟಾಗಿ ನಾವು ಹುಡ್ಕೋಕ್ಕೆ ಮುಂಚೆನೇ ನಾವು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಮ್ಗೆ ಬೇಗ ಸಿಗುತ್ತೆ. ಒಂದು ಟ್ಯಾಬ್ಲೆಟನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಎಲ್ಲಾದರೂ ನನಗೆ ಮಿಸ್ಸಾಗಿ ನಮಗೆ ಬೇಗ ನನಗೆ ಇಂಥದ್ದು ಬೇಕು ಅಂದಾಗ ನಾನು ಈ ಬಾಕ್ಸನ್ನು ಓಪನ್ ಮಾಡಿದ್ರೆ ನನಗೆಲ್ಲವನ್ನು ಸಿಗುತ್ತೆ. ಎಲ್ಲ ಒಂದೊಂದನ್ನು ಈ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದಂತೂ ನನಗೆ ತುಂಬಾ ಯೂಸ್ ಆಗಿದೆ. ನಿಮಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ವೇಸ್ಟ್ ಅಂತ ಬಿಸಾಕೋಕೆ ಮುಂಚೆ ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ನನಗಂತೂ ಇದು ಬೆಸ್ಟ್ ಟಿಪ್ ಅನಿಸಿದೆ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಂಥ ಬಾಕ್ಸ್ಗಳು ನಿಮ್ಮ ಹತ್ರನೂ ಇದ್ದರೆ ಬಿಸಾಕ್ದಿರ ಈ ಬಾಕ್ಸ್ಗಳನ್ನು ಈ ರೀತಿ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಅಡುಗೆ ಮನೆಯಲ್ಲಿ ಒಂದು ಬಾಕ್ಸಸ್ಗೆ ಈ ರೀತಿ ಪ್ಲಾಸ್ಟಿಕ್ ಆಗಿರ್ಬೋದು, ಗಾಜಿನ ಬಾಟ್ಲ್ ಆಗಿರ್ಬೋದು, ಈ ರೀತಿ ಯೂಸ್ ಮಾಡ್ತಾ ಇರ್ತೀವಿ. ಏನಾದರೂ ಐಟಮ್ಸನ್ನು ಹಾಕ್ಕೊಂಡು ಅದರಲ್ಲಿ ಒಂದೊಂದು ಸಾರಿ ಸ್ಪೂನುಗಳನ್ನು ಹಾಕೋಕ್ಕೆ ಆಗೋದಿಲ್ಲ, ತುಂಬ ಜಾಸ್ತಿ ಇದ್ದಾಗ ಈ ರೀತಿ ಇಡಿಸೋದಿಲ್ಲ. ಮತ್ತು ಒಂದೊಂದು ಸ್ಪೂನ್ ಚಿಕ್ಕದಿರುತ್ತೆ, ಒಂದೊಂದು ಸ್ಪೂನ್ ದೊಡ್ಡದಿರುತ್ತೆ, ನಮ್ಗೆ ಬೇಗ ತಗೊಳ್ಳೋಕ್ಕೆ ಆಗೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂತ ಈ ಸಿಂಪಲ್ ಟಿಪ್ಪನ್ನು ನೀವು ಯೂಸ್ ಮಾಡಿಕೊಂಡ್ರೆ ತುಂಬ ಈಸಿಯಾಗೂ ಇರುತ್ತೆ. ನೀವು ಯಾವಾಗ ಬೇಕಾದರೆ ಅವಾಗ ತಗೊಂಡು ಮತ್ತೆ ಯೂಸ್ ಮಾಡ್ಕೋಬೋದು. ಈ ರೀತಿ ಒಂದು ದುಡ್ಡಿಗೆ ಹಾಕ್ಕೊಳ್ಳೋಂಥ ರಬ್ಬರ್ ಬ್ಯಾಂಡ್ಸ್ ಇರುತ್ತಲ್ಲ ಎಲ್ಲರ ಮನೆಯಲ್ಲಿ, ಈ ರೀತಿ ಇರುವಂಥ ರಬ್ಬರ್ ಬ್ಯಾಂಡ್ಸನ್ನು ಈ ಬಾಕ್ಸ್ಗೆ ಹಾಕ್ಬಿಟ್ಟು ಆ ಬಾಕ್ಸ್ಗೆ ಒಂದು ಸ್ಪೂನನ್ನು ಇದಕ್ಕೆ ಹಾಕಿ ಈ ರೀತಿ ಹಾಕಿದ್ದನ್ನು ನಾವು ಯಾವಾಗ ಬೇಕೋ ಆವಾಗ ನಾವು ಯೂಸ್ ಮಾಡಿ ತೆಗಿಬೋದು. ಈ ರೀತಿ ಅಂತೂ ನಂಗೆ ತುಂಬಾ ಯೂಸ್ಫುಲ್ ಆಗಿದೆ. ನಾವು ಎಲ್ಲ ಬಾಕ್ಸ್ಗಳನ್ನು ಈ ರೀತಿ ಹಾಕ್ತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಒಳಗಡೆ ಇರುವಂಥ ಐಟಮ್ ಎಲ್ಲ ನಮಗೆ ಆ ಸ್ಪೂನ್ಗೆ ಅಂಟ್ಕೊತಾ ಇರುತ್ತೆ. ತುಂಬ ನೋಡೋದಕ್ಕೆ ಚೆನ್ನಾಗಿರೋಲ್ಲ, ಮತ್ತು ನಮ್ಮ ಕೈಗೆ ಕೂಡ ಅಂಟ್ಕೊತಾ ಇರುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಕೈಗೂ ಅಂಟ್ಕೊಳ್ಳೋದಿಲ್ಲ. ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಯೂಸ್ ಮಾಡ್ಕೋಬೋದು ಮತ್ತು ಇದಕ್ಕೆ ಹಾಕ್ಬಿಡ್ಬೋದು. ಈ ರೀತಿ ಅಂತೂ ತುಂಬಾ ಯೂಸ್ ಆಗಿದೆ. ನಾವು ಮಿಕ್ತ ಬಾಕ್ಸ್ಗಳನ್ನು ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಬಾಕ್ಸ್ಗೆ ನಾನು ಒಳಗಡೆಗೆ ಈ ರೀತಿ ಅರಿಶಿನ ಬಾಕ್ಸ್ಗೆ ಈ ರೀತಿ ಹಾಕಿಟ್ಟಿದ್ದೀನಿ ಒಂದು ಸ್ಪೂನು. ಈ ರೀತಿ ನಾವು ಅದನ್ನು ತಗೊತಾ ಇರುತ್ತೆ, ಅದಕ್ಕೆ ನಮ್ಮ ಕೈಗೆಲ್ಲ ಮೆತ್ಕೊತಾ ಇರುತ್ತೆ. ಆ ರೀತಿ ಆಗದಿರ ನಾವು ಈ ಸಿಂಪಲ್ ಟಿಪ್ಪನ್ನು ಯೂಸ್ ಮಾಡಿಕೊಂಡ್ರೆ ತುಂಬಾ ಯೂಸ್ಫುಲ್ ಆಗಿದೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಒಂದು ಪ್ಲಾಸ್ಟಿಕ್ ಬಾಕ್ಸಸ್ ಇರುತ್ತಲ್ಲ, ಆ ಬಾಕ್ಸಲ್ಲಿ ನಾನು ಏನು ಇಟ್ಕೊಂಡಿದ್ದೀನಿ ಅಂತ ನೋಡಿ. ನಿಮ್ಮ ಹತ್ರನೂ ಈ ರೀತಿ ಪ್ಲಾಸ್ಟಿಕ್ ಬಾಕ್ಸಸ್ ಏನಾದರೂ ಫುಡ್ ಬಂದಿರೋಂಥ ಐಟಮ್ಸು ಇಲ್ಲಾಂದರೆ ಸ್ವೀಟ್ಸ್ ಬಂದಿರೋವಂಥ ಬಾಕ್ಸಸ್ ಇರುತ್ತಲ್ಲ ಮನೆಯಲ್ಲಿ, ಆ ಬಾಕ್ಸ್ಗಳಲ್ಲಿ ಈ ರೀತಿ ಟ್ಯಾಬ್ಲೆಟ್ಸನ್ನು ಹಾಕ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಆ ಟ್ಯಾಬ್ಲೆಟ್ಸನ್ನು ತಗೊಂಡು ಯೂಸ್ ಮಾಡ್ಕೋಬೋದು. ಒಂದೊಂದು ಸಾರಿ ನಾವು ಎಲ್ಲಂದರೆ ಅಲ್ಲಿ ಬಿಸಾಕಿರ್ತೀವಿ ಟ್ಯಾಬ್ಲೆಟ್ಸು, ನಮ್ಗೆ ಬೇಗ ಸಿಗೋದಿಲ್ಲ. ಅರ್ಜೆಂಟಾಗಿ ಬೇಕು, ಜ್ವರ ಬಂದಿದೆ, ತಲೆನೋವು ಬಂದಿದೆ, ನಮ್ಗೆ ಬೇಗ ಟ್ಯಾಬ್ಲೆಟ್ಸ್ ಬೇಕು ಅಂದಾಗ ಬೇಗ ಸಿಗೋದಿಲ್ಲ. ಆ ರೀತಿ ಇದ್ದಾಗ ಈ ರೀತಿ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡ್ರೆ ನಮಗೆ ತುಂಬಾ ಯೂಸ್ ಆಗುತ್ತೆ. ಈ ರೀತಿ ನಾನು ಒಂದು ಬಾಕ್ಸ್ಗೆ ಟ್ಯಾಬ್ಲೆಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ನಮ್ಗೆ ಯಾವಾಗ ಬೇಕೋ ಆವಾಗ ನನಗೆ ಟ್ಯಾಬ್ಲೆಟ್ಸನ್ನು ತಗೊತೀನಿ ಮತ್ತು ಇದರಲ್ಲೇ ಇಟ್ಕೊತೀನಿ. ನನಗಂತೂ ತುಂಬ ಸೇಫ್ ಅನಿಸಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಚಪಾತಿಯನ್ನು ಈ ರೀತಿ ಮಾಡ್ತಾ ಇರ್ತೀವಿ. ಒಂದೊಂದು ಸಾರಿ ಪೂರಿಗಾಗಿರ್ಬೋದು ಮತ್ತು ಚಪಾತಿ ಆಗಿರ್ಬೋದು, ನಮಗೆ ರೌಂಡ್ ಶೇಪ್ ಅನ್ನೋದು ಬರೋದಿಲ್ಲ, ಈ ರೀತಿ ಬಂದಿರುತ್ತೆ. ಆ ರೀತಿ ಇದ್ದಾಗ ನಾವು ಪೂರಿಗೆ ಬೇಕಾದರೆ ಈ ರೀತಿ ರೌಂಡ್ ಶೇಪಲ್ಲೇ ಬರಬೇಕಲ್ಲ, ಈ ರೀತಿ ಇದ್ದಾಗ ನಾವೇನು ಮಾಡಬೇಕಂದ್ರೆ ಒಂದು ಪ್ಲೇಟನ್ನು ಈ ರೀತಿ ಹಾಕ್ಬಿಟ್ಟು ರಿವರ್ಸಲ್ಲಿ ಹಾಕ್ಬಿಟ್ಟು ಮತ್ತು ಒಂದು ಸ್ಪೂನಿಂದ ಈ ರೀತಿ ಅದಕ್ಕೆ ಎಕ್ಸ್ಟ್ರಾ ಇರುವಂಥ ಹಿಟ್ಟನ್ನೆಲ್ಲ ಈ ರೀತಿ ಕಟ್ ಮಾಡಿಬಿಟ್ರೆ ನಮ್ಗೆ ಈಸಿಯಾಗಿ ನಮಗೆ ಒಂದು ರೌಂಡ್ ಶೇಪ್ ಅನ್ನೋದು ಬರುತ್ತೆ. ನಾವು ಪೂರಿ ಮಾಡುವಾಗ ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡಿಕೊಂಡ್ರೆ ನಮ್ಗೆ ತುಂಬ ಈಸಿಯಾಗಿರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ರೌಂಡ್ ಶೇಪಲ್ಲಿ ಬಂದಿದೆ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸ್ ಹೇಗೆ ಅನಿಸ್ತು? ಸ್ವಲ್ಪ ಆದರೂ ಯೂಸ್ ಆಗಿದೆಯಾ? ಸ್ವಲ್ಪ ಆದರೂ ಯೂಸ್ ಆಗಿದ್ದಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸ್ ನಿಮ್ಗೆ ಶೇರ್ ಮಾಡ್ತೀನಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching and please support my channel.